ಹಲೋ ವಿದ್ಯಾರ್ಥಿಗಳೇ, welcome to our YouTube channel. ಈಗಾಗಲೇ SSLC ವಿದ್ಯಾರ್ಥಿಗಳ ಮೊದಲನೇ ಪೂರ್ವ ಸಿದ್ಧತಾ ಪರೀಕ್ಷೆ ಮತ್ತು ಎರಡನೇ ಪೂರ್ವ ಸಿದ್ಧತಾ ಪರೀಕ್ಷೆ ಕಂಪ್ಲೀಟ್ ಆಗಿದೆ. ಈಗ ಎರಡನೇ ಪೂರ್ವ ಸಿದ್ಧತಾ ಪರೀಕ್ಷೆಯಲ್ಲಿ ವಿಜ್ಞಾನ ಪ್ರಶ್ನೆ ಪತ್ರಿಕೆಯಲ್ಲಿ ಸ್ಟೇಟ್ ಲೆವೆಲ್ SLC preparatory ಎಕ್ಸಾಮಿನೇಷನಲ್ಲಿ ಯಾವ ಒಂದು ವಿಷಯದಿಂದ ಎಷ್ಟು ಅಂಕಗಳು ಬಂದಿವೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಈಗಾಗಲೇ ಮಾಡಲ್ ಕ್ವಶನ್ ಪೇಪರ್ನಿಂದ ಭಾಳಷ್ಟು ಅಂಕಗಳು ಮಾಡಲ್ ಕ್ವಶನ್ ಪೇಪರ್ನಿಂದ ಬಂದಿವೆ ಅಂತ ನಾವು ಹೇಳ್ಬೋದು. 49 ಅಂಕಗಳು ಮಾಡಲ್ ಕ್ವಶನ್ ಪೇಪರ್ದಿಂದ ಬಂದಿವೆ. ಉದಾಹರಣೆಗೆ ಒಂದನೇದು ಎಲೆಕ್ಟ್ರಿಸಿಟಿ, ಫಿಸಿಕ್ಸ್ನಲ್ಲಿ ಮೊದಲನೇ ಪಾಠ. ಅದರಲ್ಲಿ LBAದಿಂದ 37ನೇ ಪ್ರಶ್ನೆ ಮತ್ತು ಅದರ ಒಂದು ಅಂಕ. ಟೋಟಲಾಗಿ ಯಾವ್ಯಾವ ಪಾಠದಿಂದ ಎಷ್ಟು ಅಂಕಗಳು ಬಂದಿವೆ ಇಲ್ಲಿ ಕೊಡಲಾಗಿದೆ. ಹೆಚ್ಚಿನದು ಮಾಡಲ್ ಕ್ವಶನ್ ಪೇಪರ್ನಿಂದ ಬರೋದರಿಂದ ಮಾಡಲ್ ಕ್ವಶನ್ ಪೇಪರ್ ತಯಾರಿ ಮಾಡೋದು ಒಳ್ಳೇದು ಅನಿಸುತ್ತೆ. ಮತ್ತೆ ಮತ್ತೆ ಅದನ್ನು ಪ್ರಾಕ್ಟೀಸ್ ಮಾಡಬೇಕು ಮಾಡಲ್ ಕ್ವಶನ್ ಪೇಪರ್ಗಳನ್ನು. ನಾಲ್ಕು ಮಾಡಲ್ ಕ್ವಶನ್ ಪೇಪರ್ಗಳು ಇಲ್ಲಿದೆ ನೋಡಿ. ಮಾಡಲ್ ಕ್ವಶನ್ ಪೇಪರ್ನಿಂದ ಒಟ್ಟು ಫಿಸಿಕ್ಸ್ನಲ್ಲಿ 10 ಅಂಕ, ಕೆಮಿಸ್ಟ್ರಿಯಲ್ಲಿ 19, ಬಯಾಲಜಿಯಲ್ಲಿ 20, ಟೋಟಲ್ 49 ಅಂಕಗಳು ಮಾಡಲ್ ಕ್ವಶನ್ ಪೇಪರ್ನಿಂದ ಬಂದಿವೆ. ಅದೇ ರೀತಿ LBA ಅಂದರೆ LBAದಿಂದ ಬಂದಂಥ ಪ್ರಶ್ನೆಗಳು ಫಿಸಿಕ್ಸ್ನಲ್ಲಿ 10, ಕೆಮಿಸ್ಟ್ರಿಯಲ್ಲಿ 2, ಬಯಾಲಜಿಯಲ್ಲಿ 4, ಟೋಟಲ್ 16 LBAದಿಂದ ಬಂದಿರುವ ಪ್ರಶ್ನೆಗಳು. ಇನ್ನು ಮಾಡಲ್ ಕ್ವಶನ್ ಪೇಪರ್ ಮತ್ತು LBA question paper ಈ ಎರಡು ಹೊರತುಪಡಿಸಿ ಬಂದಿರುವ ಪ್ರಶ್ನೆಗಳು ಫಿಸಿಕ್ಸ್ನಲ್ಲಿ 7, ಕೆಮಿಸ್ಟ್ರಿಯಲ್ಲಿ 4, ಬಯಾಲಜಿಯಲ್ಲಿ 4, ಒಟ್ಟು 15 ಅಂಕಗಳು ಇವೆರಡನ್ನು ಹೊರತುಪಡಿಸಿ. ಅಂದರೆ ಪಾಸಿಂಗ್ ವಿದ್ಯಾರ್ಥಿಗಳಾಗಿರ್ಬೋದು, ಈಸಿಯಾಗಿ ಪಾಸಾಗಲು ನಾಲ್ಕು ಮಾಡಲ್ ಕ್ವಶನ್ ಪೇಪರ್ ಮಾಡಿದರೆ ಸಾಕು, 49 ಅಂಕಗಳು ಆ ಒಂದು ಮಾಡಲ್ ಕ್ವಶನ್ ಪೇಪರಿಂದ ಬರಲಿವೆ ಅಂತ ನಾವು ಹೇಳಬಹುದು. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.